Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಮ್ಮನೆ ಎಷ್ಟೊಂದು ಗಲೀಜಾಗಿದೆ ನೋಡಿ, ಇನ್ನೂ ಎತ್ತಿಟ್ಟೇ ಇಲ್ಲ. ಆ್ಯಂಡ್ ಆರ್ಡರ್ ಆಗಿರೋದನ್ನು ಪ್ಯಾಕ್ ಮಾಡಿಲ್ಲ. ಟೂ ಡೇಸಿಂದ ಡಿಸ್ಪ್ಯಾಚೇ ಮಾಡಿಲ್ಲ ನಾನು. ಆ್ಯಂಡ್ ಒಂದು ಸ್ವಲ್ಪ ಬಿಸ್ನೆಸ್ಸಲ್ಲಿ ಕನ್ಫ್ಯೂಷನ್ ಆಗೋಗಿತ್ತು ಆ ಟೈಮಲ್ಲಿ. ಪಾಪ ನಾನೇನೋ ಒಂದು ಕನ್ಫ್ಯೂಷನ್ ಇರ್ತೀನಿ, ದೇವ್ರ ತಥಾಸ್ತು ಅಂತ ಒಬ್ಬರು ಫ್ರೆಂಡನ್ನ ಕಳಿಸ್ಬಿಡ್ತಾನೆ ನನಗೆ ಪಟ್ ಅಂತ. ಸೊ ನನ್ನ ಫ್ರೆಂಡು ಕಾಲ್ ಮಾಡಿ ಮಾತಾಡಿ ಎಲ್ಲ ಡೌಟ್ನು ಕ್ಲಿಯರ್ ಮಾಡಿಕೊಟ್ರು ಬಿಸ್ನೆಸ್ದು. ಸ್ನೇಹ ಅಂತ ತುಂಬ ಹೆಲ್ಪ್ ಮಾಡ್ತಾರೆ ಗೈಸ್ ಪಾಪ. ಹಿಂಗಲ್ಲ, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂದ್ಕೊಂಡು ತುಂಬ ಹೆಲ್ಪ್ ಮಾಡ್ತಾರೆ ಬಿಸ್ನೆಸ್ ವಿಷಯದಲ್ಲಿ. ನಾನೇನೋ ಒಂದು ಡೌಟಲ್ಲಿ ಇರ್ತೀನಿ, ಪಟ್ ಅಂತ ನನಗೆ ದೇವ್ರ ಥರ ಫೋನ್ ಮಾಡಿಬಿಡ್ತಾರೆ. ನಾನು ಪ್ರಮೋದ್ಗೆ ಹೇಳ್ತಾ ಇದ್ದೆ, ನಾನು ಏನಾದ್ರು ಬಿಸ್ನೆಸ್ಸಲ್ಲಿ ಡೌಟಲ್ಲಿದ್ದರೆ, ಟೆನ್ಷನ್ ತೊಗೊಬಿಟ್ಟಿದ್ರೆ, ಯೋಚನೆ ಮಾಡ್ತಿದ್ರೆ ನಂಗೆ ಪಟ್ ಅಂತ ಸ್ನೇಹ ಕಾಲ್ ಮಾಡ್ತಾರೆ. ಅವತ್ತಿನ ದಿನನೇ ನಂಗೆ ಮೆಸೇಜು ಕಾಲ್ ಮಾಡ್ತಾರೆ ಪಮ್ಮಿ ಅಂದ್ಕೊಂಡು ಹೇಳ್ತಾ ಇದ್ದೆ ನಾನು. ಆ್ಯಂಡ್ ಇವತ್ತು ಶ್ವೇ ಬರ್ಡೇ, ಏನು ಗಿಫ್ಟ್ ಕೊಡೋದು ಅಂತ ಗೊತ್ತಿಲ್ಲ. ಅಪ್ಪು ಆಲ್ರೆಡಿ ಫಿಕ್ಸ್ ಆಗೋಗಿದ್ದಾನೆ ಶ್ವೇಗೆ ಏನು ಗಿಫ್ಟ್ ಕೊಡೋದು ಅಂತ. ಶ್ವೇತಾ ನನ್ನ ಬರ್ಡೇಗೆ ಬ್ಯಾಗ್ನ ಗಿಫ್ಟ್ ಮಾಡಿದ್ದಾರೆ. ಸೊ ನಾನು ಬ್ಯಾಗೇ ಕೊಡಬೇಕು ಅಂತ ಅವನು ಆಲ್ರೆಡಿ ಗಿಫ್ಟ್ನ ರೆಡಿ ಮಾಡ್ಕೊಂಡಿದ್ದಾನೆ. ಬಟ್ ನಂದೇ ಕನ್ಫ್ಯೂಷನ್, ಏನು ಕೊಡೋದು ಅಂತ ಗೊತ್ತಿಲ್ಲ. ನೋಡೋಣ ಏನು ಕೊಡ್ತೀನಿ ಅಂತ. ಇವಾಗ ಅಪ್ಪು ಬರಬೇಕು, ಪ್ರಮೋದ್ ಬರಬೇಕು. ಆ್ಯಂಡ್ ಸಂಜೆ ಮೇಲೆ ಹೋಗ್ತೀವಿ. ಕಾಲ್ ಮಾಡಿ ವಿಶ್ ಮಾಡಿದೆ. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ತಮಾಷೆ, ಶ್ವೇ ಬರ್ಡೇಗೆ ನಾನು ಟ್ವೆಲ್ ಓ ಕ್ಲಾಕಿಗೆ ವಿಶ್ ಮಾಡಬೇಕು ಅಂತ ಅಲಾರಾಮ್ ಇಟ್ಟಿದ್ದೀನಿ. ಇಲ್ಲೇ ಇದೆ, ಇರಿ ತೋರಿಸ್ತೀನಿ ನನ್ನ ಫೋನು. ಟ್ವೆಲ್ ಓ ಕ್ಲಾಕಿಗೆ ಅಲಾರಾಮ್ ಇಟ್ಟಿದ್ದೀನಿ ನಾನು. ಅಲಾರಾಮು ಬಡ್ದಿದೆ ಆ್ಯಕ್ಚುಲಿ. ನಾನು ಆಫ್ ಮಾಡಿಬಿಟ್ಟು ಮಲ್ಕೊಂಡಿದ್ದೀನಿ, ನೋಡೇ ಇಲ್ಲ. ಆಫ್ ಮಾಡಿಬಿಟ್ಟು ಮಲಗಿದ್ದೀನಿ. ಇದೇನು ಅಲಾರಾಮ್ ಬಡ್ದಿಲ್ವಲ್ಲ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ನೋಡಿದ್ರೆ ಚೆನ್ನಾಗಿ ಆಫ್ ಮಾಡಿದ್ದೀನಿ ಗೈಸ್. ನೋಡಿ, ಮೇಲ್ಗಡೆ ಇರೋದು ಟ್ವೆಲ್ ಎ ಎಮ್ಮು. ರೆಗ್ಯುಲರಾಗಿ ನಮ್ಮದು ಅಲಾರಾಮ್ ಬಂದು ಸೆವೆನ್ ಫಿಫ್ಟೀನ್ಗೆ ಮಾರ್ನಿಂಗ್ ಇರುತ್ತೆ. ಆಫ್ ಮಾಡ್ಬಿಟ್ಟು ಮಲಗಿದ್ದೀನಿ. ಅಯ್ಯೋ ಶ್ವೇ ಬಡೆ ವಿಶೇ ಮಾಡಿಲ್ಲ ನಾನು ಅಂದ್ಕೊಂಡು ಆಮೇಲೆ ಪ್ರಮೋದರೇ ಮೊದಲು ಶ್ವೇತ ಅವ್ರಿಗೆ ಫೋನ್ ಮಾಡಿ ಫೋನ್ ಮಾಡಿ ವಿಶ್ ಮಾಡು ಅಂದ್ಕೊಂಡು ಬೈತಾಯಿದ್ರು. ಫೋನ್ ಮಾಡಿ ವಿಶ್ ಮಾಡಿದೆ. ಆ್ಯಂಡ್ ಸ್ಟೇಟಸ್ ಕೂಡ ಹಾಕಿರಲಿಲ್ಲ, ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ರೀಲ್ಸ್ ಪ್ರಮೋಷನ್ನು ಹಾಗೆ ಇತ್ತು, ವೀಡಿಯೋ ಮಾಡಬೇಕು. ಇವಾಗ ಆಗಲ್ಲ, ಶ್ವೇ ಮನೆಗೆ ಹೋಗುವಾಗ ರೆಡಿ ಆಗ್ತೀವಲ್ಲ ಆವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಇದೆಲ್ಲ ಹಂಗೆ ಜೋಡಿಸ್ಬಿಟ್ಟು ಒಂದೆರಡು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇದೇ ಡ್ರೆಸ್ಸಲ್ಲಿ. ಅದಕ್ಕೆ ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ನೋಡೋಣ ಗೈಸ್, ಶ್ವೇ ಮನೆಗೆ ಹೋಗುವಾಗ ಸಿಗ್ತೀನಿ. ಆ್ಯಂಡ್ ಅಪ್ಪನೂ ಕೂಡ ಬರಬೇಕು, ಅವನು ನೆನ್ನೆ ಮಲಗ್ತಾನೇ ಇಲ್ಲ. ನಾಳೆ ಶ್ವೇತಾ ಬರ್ಡೇ ಇದೆ, ಶ್ವೇತನ ಮನೆಗೆ ಹೋಗಬೇಕು, ಎಷ್ಟು ಗಂಟೆಗೆ ಹೋಗೋದು, ಅಯ್ಯೋ ಸ್ಕೂಲ್ ಎಷ್ಟು ಗಂಟೆಗೆ ಬಿಡುತ್ತಪ್ಪ ಅನ್ನೋ ಯೋಚನೆಯಲ್ಲೇ ಇದ್ದ ಅವನು. ನಮ್ಮ ಮಮ್ಮಿಗೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ದ, ನಾವು ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂದ್ಕೊಂಡೆಲ್ಲ ಹೇಳ್ತಾ ಇದ್ದ. ಆ್ಯಂಡ್ ಎಲ್ಲ ಕಮೆಂಟ್ ಮಾಡ್ತಾಯಿದ್ರಿ, ಅಪ್ಪು ಹೇಗಿದ್ದಾನೆ, ಚೆನ್ನಾಗಿದ್ದಾನ, ಹುಷಾರಾಗಿದ್ದಾನಂತ. ಅವತ್ತೇ ಹುಷಾರಾದ ಅವನು, ಆರಾಮಾಗಿದ್ದಾನೆ ಇವಾಗ. ಆ್ಯಂಡ್ ನಾನೇನು ಜಾಸ್ತಿ ಎತ್ಕೊಳ್ಳೋಕ್ಕಾಗಲ್ವಲ್ಲ ಅಪ್ಪುನ, ಸೊ ಅದರಿಂದ ಪ್ರಮೋದ್ ಅವ್ರಿಗೆ ನಿನ್ನೆ ಎಲ್ಲ ಹ್ಯಾಂಡಲ್ ಮಾಡಿದ್ರು. ಚೆನ್ನಾಗಿ ಖುಷಿ ಖುಷಿಯಿಂದಾನೆ ಸ್ಕೂಲಿಗೆ ಹೋದ. ಅದು ತಕ್ಷಣ ನೀವು ಮೆಡಿಷನ್ನು ಟ್ರೀಟ್ಮೆಂಟ್ ಕೊಟ್ಟು ಕೊಡಿಸ್ಬಿಟ್ರೆ ಮಕ್ಕಳಿಗೆ ಸೊ ಆರಾಮಾಗ್ಬಿಡ್ತಾರೆ ಅವರು. ಅದು ತುಂಬ ಬೇರೆ ಲೆವೆಲ್ಗೆ ಹೋಗೋವರೆಗೂ ಕಾಯಬಾರ್ದು ಅಂತ ಅಷ್ಟೇ. ಎಸ್ ಕೇಸ್ ಆ್ಯಂಡ್ ಸಿಸ್ ಬೇರೆ ಮೆಸೇಜ್ ಮಾಡಿದರು, ಇವರು ಕಾಂಗ್ರೋ ಕೇರಲ್ಲಿ ಇದ್ದಾರಲ್ಲ ನರ್ಸ್ ದಿವ್ಯಾ ಅಕ್ಕ, ಅವರು ಮೆಸೇಜ್ ಮಾಡಿದರು ಯಾವಾಗಿದೆ ಸ್ಕ್ಯಾನಿಂಗು ನಿಮ್ಮದು ಅಂತ. ಫ್ರೈಡೇ ಅಂತ ಹೇಳಿದ್ದೀನಿ. ಸೊ ಡಾಕ್ಟರ್ ಇರ್ತಾರ ಇರಲ್ವಂತ ಅವರೇ ನನಗೆಲ್ಲ ಇನ್ಫಾರ್ಮೇಷನ್ ಕೊಟ್ಬಿಡ್ತಾರೆ, ಇಷ್ಟು ಗಂಟೆಗೆ ಬನ್ನಿ ಅಂತ. ಯಾಕಂದರೆ ಸ್ಕ್ಯಾನಿಂಗ್ ಇರೋದ್ರಿಂದ ನಾನು ಮಾರ್ನಿಂಗೇ ಹೋಗಬೇಕಾಗುತ್ತೆ, ಅದಕ್ಕೆ ನಾನು ಅಪಾಯಿಂಟ್ಮೆಂಟ್ ತೊಗೊಳ್ಳೇಬೇಕು ಸ್ಕ್ಯಾನಿಂಗಿಗೆ. ಅದಾದಮೇಲೆ ದಿವ್ಯಾ ಸಿಸ್ ಬರೋದು ಲೆವೆನ್ ಥರ್ಟಿಗೆ, ನಾವು I think nine ಓ ಕ್ಲಾಕಿಗೆ ಏನೋ ತೊಗೋಬೋದು ಅಪಾಯಿಂಟ್ಮೆಂಟು, ನೋಡೋಣ. ಯಾಕಂದರೆ ಅವತ್ತೇ ನಾವು ಊರಿಗೂ ಹೋಗಬೇಕು, ನಮ್ಮದು ಪಕ್ಷ ಇದೆ, ನಮ್ಮ ಅಣ್ಣಂಗೆ ಎಡೆ ಇಡಬೇಕಲ್ಲ ನಾವು, ಪಕ್ಷ ಇದೆ. ಪಕ್ಷಕ್ಕೆ ಸ್ವಲ್ಪ ಫ್ರೂಟ್ಸ್ಗಳು ಅದು ಎಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡು ಹೊರಡ್ತೀವಿ. ನಮ್ಮ ಮಮ್ಮಿನೇ ಬರ್ತೀನಿ ಅಂದರು, ಸ್ಕ್ಯಾನಿಂಗ್ ಎಲ್ಲ ಇದೆಯಲ್ಲ ನಾನು ಬರ್ತೀನಿ ಅಂದರು. ನಾನೇನು ಬರಬೇಡಿ, ನಾವೇ ಫ್ರೂಟ್ಸ್ ಎಲ್ಲ ತರ್ತೀವಿ, ಸ್ಕ್ಯಾನಿಂಗು ಮುಗಿಸ್ಕೊಂಬರ್ತೀವಿ, ಏನು ತಲೆ ಕೆಡ್ಸ್ಕೊಬೇಡಿ ನೀವು, ನೀನು ಚಕ್ಲಿನ ಉಪ್ಪಿಟ್ಟು ಮಾಡಬೇಕಲ್ಲ ಅದನ್ನು ಮಾಡ್ತಾಯಿರಿ, ನಾವು ಬರ್ತೀವಿ, ಬಂದು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತ ಅಂದಿದ್ದಾರೆ ನಮ್ಮ ಮಮ್ಮಿ. ಆಮೇಲೆ ನಮ್ಮ ಅಣ್ಣಗೆ ಒಂದು ಜೊತೆ ಬಟ್ಟೆ ತರಬೇಕಲ್ಲ, ನಾವೇನು ಮಾಡ್ತೀವಿ ಅಂದರೆ ಪ್ರಮೋದ್ಗೇ ಪ್ರಮೋದ್ ಸೈಜೇನೆ ತೊಗೊಂಡ್ಬಿಡ್ತೀವಿ, ಅದನ್ನು ಇಡ್ತೀವಿ ನಾವು. ಅದಕ್ಕೆ ಪ್ರಮೋದ್ಗೆ ಒಂದು ಜೊತೆ ಬಟ್ಟೆ ತೊಗೊಂಬ, ಅದನ್ನು ಇಡೋಣ ಅಂತ ಅಂದಿದ್ದಾರೆ. ಸೊ ನಮ್ಮಣ್ಣ ಟೀ ಶರ್ಟ್ ಹಾಕೋದು, ಶರ್ಟ್ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಅದಕ್ಕೆ ಟೀ ಶರ್ಟ್ನ ತೊಗೊಂಡು ಒಂದು ಜೀನ್ಸ್ ಪ್ಯಾಂಟ್ನ ತೊಗೋತೀವಿ. ಸೊ ಎಸ್ ಕೇಸ್ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಪ್ಪು ಬಂದಮೇಲೆ ಸಿಗ್ತೀನಿ. ಎಸ್ ಗೈಸ್, ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಅಪ್ಪು ಬಾಯಲ್ಲಿ ಹೆಂಗೆ ರೆಡಿಯಾಗಿದೆ ತೋರಿಸ್ತೇನೆ, ಬಾರೋ ಬಾಯ್ಲಿ ಅಪ್ಪು ವೀಡಿಯೋಗೆ. ಆ್ಯಂಡ್ ಇವಾಗ ಹೋಗ್ತಾ ಇದ್ವಿ ಗೈಸ್, ಸಂಜೆ ಹೊರಡ್ತಾ ಇದ್ವಿ ನಾವು ಫೈವ್ ಓ ಕ್ಲಾಕಿಗೆ. ತೋರಿಸು ಬಂದೆ ಅಪ್ಪು ಸಣ್ಣಾಗಿ ಹೋಗೋನೆ ಗೈಸ್ ಪಾಪ. ಈಗ ಹೊರಡ್ತಾ ಇದ್ವಿ. ಅಪ್ಪು ಏನು ಗಿಫ್ಟ್ ತೊಗೊಂಡಿದ್ದಾನೆ ಅಂದರೆ, ಅಪ್ಪು ಏನು ಗಿಫ್ಟ್ ತೊಗೊಂಡಿದ್ಯಾ ದೋಸ್ತು? ಶ್ವೇತಂಗೆ ಏನು ಗಿಫ್ಟ್ ತೊಗೊಂಡಿದ್ಯಾ?
ಇಲ್ಲಡೆ ಬಾರ್.
ಕಡಪ ಬ್ಯಾಗ್ ಕೊಡ್ತೀಯಾ ಶ್ವೇತಾಗೆ? ಹಾಂ, ನಾನು ಆ್ಯಕ್ಚುಲಿ ಸ್ಯಾರಿನ ಒಂದು ಚೆನ್ನಾಗಿತ್ತು ಮನೇಲೇ, ಅದೇ ಸ್ಯಾರಿ ಕೊಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. I hope ಅವ್ರಿಗೆ ಇಷ್ಟ ಆಗುತ್ತೆ ಅಂತ, ಪಾರ್ಟಿ ವೇರ್ಗೆ ವೇರ್ ಮಾಡೋ ಅಂಥದ್ದು. ಸೊ ಅದನ್ನು ಹಾಗೆ ತೆಗೆದು ಇಟ್ಟಿದ್ದೆ, ನೋಡೋಣ ಇಷ್ಟ ಆಗುತ್ತಾ ಏನು ಅಂದ್ಬಿಟ್ಟು. ಪ್ರಮೋದ್ ಅವರು ನೀನು ಸ್ಯಾರಿ ಕೊಡಿಸಿಲ್ವಲ್ಲ, ಸೊ ಸ್ಯಾರಿನ ಕೊಡು, ಮನೆಯಲ್ಲೇ ಇದೆ ಅಂತ ಅಂದರು. ಸೊ ನಾನು ಬೇಡ, ಹೊರಗಡೆನೇ ತೊಗೋತೀನಿ ಒಂದು ಸ್ಯಾರಿನ ಅಂದೆ. ಅಲ್ಲ, ಕ್ವಾಲಿಟಿ ಬಗ್ಗೆ ನಿನಗೆ ಗೊತ್ತು, ಮನೇಲೇ ಅಷ್ಟೊಂದು ಚೆನ್ನಾಗಿರೋವು ಸ್ಯಾರಿಗಳಿದೆ, ಅದರಲ್ಲೇ ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಕೊಡು, ಅವ್ರಿಗೆ ಇಷ್ಟ ಆಗುತ್ತೆ ಅಂದರು. I hope ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ, because ಅವರು ನಮ್ಮ ಮನೆಗೆ ಒಂದು ಸಲ ಬಂದಾಗ ನಾನು ಶಾಪಿಂಗ್ ಮಾಡಬೇಕು ಅಂತ ಅಂತಿದ್ರು. ಆದ್ದರಿಂದ ನಾನು ಸ್ಯಾರಿನೇ ತೊಗೊಂಡಿದ್ದೀನಿ. ಯಾವ ಸೀರೆ ಅಂತ ಹೇಳಿದ್ರೆ ಈ ಸೀರೆ ತೊಗೊಂಡಿದ್ದೀನಿ, ಪಾರ್ಟಿ ವೇರ್ದು, ತುಂಬ ಚೆನ್ನಾಗಿದೆ. ನನಗೆ ಇದೇ ಕಲರ್ ಕೊಡಬೇಕು ಅಂತ ಅವ್ರಿಗೆ ಅನ್ನಿಸ್ತು, ಯಾಕಂದರೆ ಅಷ್ಟೂ ಸಖತ್ತಾಗಿದೆ ಗೈಸ್ ಈ ಕಲರ್, ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೆ ನಾನು ಇದನ್ನೇ ಕೊಡೋಣ ಅಂತ ತೊಗೊಂಡಿದ್ದೀನಿ. ಬನ್ನಿ let's go, ಇಷ್ಟ ಆಗುತ್ತಾ ಅಂತ ಪ್ರಮೋದ್ ಅವರು ready.
Let's go. Let's go.
Yes guys, ಹೊರಟ್ವಿ. ಆ್ಯಂಡ್ ಅಪ್ಪು ನೋಡಿ ಗೈಸ್, ಶ್ವೇತಾ ಅವ್ರು ಫೋನ್ ಮಾಡಿದ್ದಾರೆ, ಹೊರಡ್ತಾ ಇದ್ದೀನಿ ಇವಾಗ ಅಂತ ಅಂದೆ. ಪ್ರಮೋದ್ ಅವ್ರು ಬಂದು ಹೊರಡ್ತಾ ಇದ್ದೀನಿ ಅಂದರೆ ಶ್ವೇತಾ ಕಾಲಲ್ಲಿ ಕಟ್ ಮಾಡಿಬಿಟ್ರು ಅವ್ರು.
ಆ ಹಿಡ್ಕೋತೀನಿ.
ಅಷ್ಟರಲ್ಲಿ ನಿಮಗೆ ಗಿಫ್ಟ್ ತರ್ತಾ ಇದ್ದೀವಿ, ಬ್ಯಾಗ್ ಬ್ಯಾಗ್ ತರ್ತಾ ಇದ್ವಿ ಅಂತ ಹೇಳ್ತಾ ಇದ್ದಾನೆ. ಎಂಥ ನನ್ನ ಮಗ ಗೊತ್ತಾ ಇವನು.
ಕೊಡಮ್ಮ, ಹಿಡ್ಕೋತೀನಿ.
ಇಟ್ಕಮ್ಮ ಆಯಿತು ಐಫೋನು.
ಅಪ್ಪು
ಆ್ಯಂಡ್ ಇವತ್ತು ತುಂಬ ಮಳೆ ಆ್ಯಕ್ಚುಲಿ, ಪ್ರಮೋದ್ ಮಳೆನೇ ನೆನ್ಕೊಂಡು ಬಂದರು. ಆದ್ದರಿಂದ ನಾನು ಕಾರಲ್ಲೇ ಹೊರ್ಟೋಗೋಣ, ಚಾನ್ಸ್ ತೊಗೊಳೋದು ಬೇಡ ಅಂತ ಕಾರಲ್ಲೇ ಹೋಗ್ತಾಯಿದ್ವಿ. ಅಂದ್ರಲ್ಲಿ ಏನಕ್ಕೋ ಶ್ವೇತ ಅವರು ಸ್ವಲ್ಪ ನಿಧಾನಕ್ಕೆ ಬನ್ನಿ ನಿಧಾನಕ್ಕೆ ಬನ್ನಿ ಅಂದರು, ಗೊತ್ತಿಲ್ಲ ಏನಕ್ಕೆ ಅಂತ. ಸರಿ ಆಯಿತು ಅಂತ ಅಂದೆ.
ಮತ್ತೆ
ಎಸ್ ಗೈಸ್, ಹೊರಟ್ವಿ. ಪ್ರಮೋದ್ ಅವರು ಶ್ವೇತ ಅವ್ರ ಬ್ಯಾಗ್ ಜೊತೆಗೆ ನನಗೂ ಒಂದು ಬ್ಯಾಗ್ ತಂದು ಕೊಟ್ಟಿದ್ದಾರೆ. ಚೆನ್ನಾಗಿಪ್ಪು, ಇದಕ್ಕೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಅಂದರೆ ಅವ್ರದ್ದೇ ಬೇರೆ, ನನ್ನದೇ ಬೇರೆ ಕಲ್ಲರು, ಆ್ಯಂಡ್ ಪ್ಯಾಟ್ರನ್ ಕೂಡ ಚೇಂಜ್. ಎಲ್ಲಿ ಹೋಗ್ತಿದ್ದೀವಿ ಹೇಳೋ?
ಶ್ವೇತ ಮನೆಗೆ.
ಬೇಡ, ಅವ್ರ ಮನೆಗೆ ತೂಬಿಟ್ಟು ಬಿಡ್ತೀನಿ, ಬೇಡವಾ? ಗೈಸ್ ಒಂಚೂರು ಮರ್ಯಾದೆ ಕೊಡಲ್ಲ ನಿಜವಾಗ್ಲೂ ಗೈಸ್. ನಾನೇ ಹೋಗಿ ಬನ್ನಿ ಅಂತೀನಿ, ಇವನು ಹೋಗು ಬಾ ನೀನು ತಾನು ಅವ್ರೇನು ಅನ್ನಲ್ಲ, ಇವನ ಜೊತೆ ಸೇರ್ಕೊಂಡು ಅವನಂಗೆ ಆಡ್ತಾರೆ ಅವರು. ಅಲ್ವೇನಾ?
ಒಂದು ಸಿರಿ ಒಂದು
ಸಿರಿ ಎರಡನ್ನೂ ತಿನ್ಕೊಬಿಡ್ತಾಳೆ ಅಪ್ಪು, ಇಲ್ಲೇ ತಿನ್ಕೊಬಿಡು ನೀನು. ಗೈಸ್ ನೋಡಿ, ಇವನ್ಗೊಂದಂತೆ ಸಿರಿಗೊಂದಂತೆ. ಸಿರಿ ನಿಜವಾಗ್ಲೂ ಬಿಡಲ್ಲ. ಸಿರಿ ಅಂದರೆ ನಾಯಿ ಮರಿಗೆ ಸಿರಿ ಅಂತಾರೆ. ಆ್ಯಂಡ್ ಕೇಕು ಶ್ವೇತಾಗೆ.
ಇದು ಇದು ಇಲ್ಲಿ, ಇದು ಇಲ್ಲಿ ಇಲ್ಲಿ.
ನೀನು ತಿನ್ಕೊಬಿಡ್ಬೇಕಿದ್ರೆ ಅದು
ಬೇಡ, ಆಮೇಲೆ ಬರುವಾಗ ತಿಂತೀನಿ.
ನನಗೇನು ಅದು ಕರ್ಗೋಗ್ಬಿಡುತ್ತೆ.
ಕರ್ಗೋಗ್ಬಿಡುತ್ತೆ, ತಿನ್ಬಿಡು.
ಸಿರಿ ತಿಂತಾಳ್ ಬಿಡ್ರಿ. ರೀ, ಅವ್ನು ಕೋಲ್ಡ್ ಆಗಿದೆ, ಕಿವಿ ನೋವು ಬೇಡ ರೀ.
Full ready.
ಏ ಇರು ಇರು ಇರು.
ಅದಕ್ಕೆ ಹೇಳಿದ್ದು ಐಸ್ ಕ್ರೀಮ್ ಬೇಕು ಅಂದ್ರೆ ಹೋಗು, ಐಸ್ ಕ್ರೀಮ್ ಬೇಕು ಅಂದ್ರೆ
ಏ ಗೊತ್ತಿರೋದಲ್ವಾ,
ನಡಿ ನಡಿ ನಡಿ
ಹೋಗು.
ಬಾ ಬಾ.
ನಡಿ, ಒಳಗಡೆ ಹೋಗು, ಒಳಗಡೆ ನಡಿ. ಓಪನ್ ಮಾಡ್ಬಿಟ್ಟು ಕೈಯಿಂದ ತಿಂತಾನೆ.
ಕೊಡಿ ಅಣ್ಣ, ಕೈಯಲ್ಲಿ ಹಿಡ್ಕೊಳ್ಳಿ. ಹಾಂ,
ಎದುರು ಕೊಡಲ್ಲ ಸಿರಿ, ಹಂಗೆ ಸಿಟ್ಟಲ್ಲೇ ಇರಬೇಕು. ಎದುರು ಕೊಡ್ಬೇಡ ರೀ, ಎದುರು ಕೊಡ್ಬೇಡ ಕೊಡ್ಬೇಡ. ಕೈಲಿ ಹಿಡ್ಕೋಬೇಕೇನೋ, ಕೈಲಿ ಹಿಡ್ಕೋಬೇಕು ರೀ.
ಅಡಿಲಿ ಹಿಡ್ಕೊಳ್ಳಿ ಅಣ್ಣ.
ಹಾಂ, ಹಂಗೆ ಹಿಡ್ಕೋಬೇಕು. ಸಿರಿ, ನೀನು ಅವಾಗಲೇ ತಿಂದೆ ಅಲ್ವಾ?
ಕುತ್ಕೋ ಕುತ್ಕೊಮ್ಮ.
ಇದು ಮೂರನೇ ಐಸ್ ಕ್ರೀಮ್ ಅಂತ ನನಗೆ ಗೊತ್ತು ಬಿಡು. ಹಾಂ, ಇದು ಮೂರನೇ ಐಸ್ ಕ್ರೀಮು ಅಲ್ವಾ?
ಅಯ್ಯೋ, ಇಷ್ಟು ನೀಟಾಗಿ ತಿಂದ್ಬಿಟ್ಟು.
ಸಿರಿ, ಈ ಕಡೆ ನೋಡು.
ಅಲ್ಲಿ ಕೂಗ್ತಾ.
ಅವಳು ತಿನ್ನಗಂಟ ನೋಡಲ್ಲ. Happy birthday
Thank you so much.
Aunty ಅಲ್ಲಿ.
ಇಬ್ರು ಊರಿಗೆ ಹೋಗಿದ್ದಾರೆ, ಆಂಟಿ ಅಂಕಲ್ ಇಬ್ರು.
ಓ,
ಏನು ಶೆಕೆ ಅಲ್ಲ.
ಏನು ಹಂಗೆ ಸೆಕೆ ಇಲ್ಲಪ್ಪ ಚಳಿ.
ಸಾಕು, ಅಷ್ಟೇ ಅಷ್ಟೇ ಇರೋದು. ಇನ್ನೊಂದು ಕೊಡ್ತೀನಿ ಬಿಡು.
ನೀವು ನನ್ನ ನೋಡ್ಬಿಟ್ಟು ಬೆವತ್ತೋಗಿದ್ದೀರಾ.
ಸರಿ ಕಚ್ಚು, ಸರಿ ಬಾಯ್ಲಿ ಕಚ್ಚಮ್ಮ ಇಲ್ಲಿ ಕಚ್ಚಲ್ಲ ಅದು. ಗುಡ್ ಗರ್ಲ್.
ಓ, ಇಲ್ಲಿ ನೋಡಿ, ಇವಳು
ಈಗ ಮರಿಬೇಡವಾ ಅದು.
ಹ್ಮ್
ಇವಳು ಕೊಡ್ತಾರೆ ಅಂತ ಐಸ್ ಕ್ರೀಮ್ ತಂದಿದ್ದೀನಿ ದೊಡ್ಡದು ಅಂತ ಇವಳು ಬಂದು ಕುತ್ಕೋತಾಳೆ ಸಿಟ್ಟಂತ.
ಇರಿ ಅಣ್ಣ. ನೋಡಿ, ಸಿಟ್ಟಂದ್ರೆ ಹೆಂಗ್ ಕೂರ್ತಾಳೆ.
ಹ್ಮ್
ಈಗ ಇದಾಗ್ಬೇಕಿತ್ತು ಅಣ್ಣ ಮರಿ, ಅದಕ್ಕೆ
Mummy,
ಹ್ಮ್
ಮತ್ತೆ ಇದಾಯ್ತು.
taste was so nice.
ಹೌದಾ?
ಚೆನ್ನಾಗಿರೋ ತಂದಿದೀಯಾ, ಫೋಟೋದಾಗ ಇಷ್ಟ ಆಯ್ತು ನನಗೆ ಕೇಕ್. ಇದು ಟಾರ್ಚ್ ಆನ್ ಮಾಡು, ಎಷ್ಟು ಚೆನ್ನಾಗಿದೆ. ಏನು ಚಾಕ್ಲೇಟಾ?
ಹ್ಮ್ ಸರಿ,
ಅವಳೇನು ಮಾಡಲ್ಲ, ಅವಳೇನು ಮಾಡಲ್ಲ, ಸುಮ್ಮನಿರು.
ಅಲ್ಲ, ನೆಕ್ತಾವಳೆಂದ ಕಾಲು.
ಏನು ಟಚ್ ಮಾಡಂಗಿಲ್ಲ, ನಿಂದಲ್ಲ ಬರ್ಡೇ. ಗೋ
ಬಾ ಕೂಚು, ಬಾ ಬಾ ಇಲ್ಲಿ ಇಲ್ಲಿ ಬಾ. ಕೂಚು ಬಾ, ಸಿಟ್.
ಸಿಟ್.
ಕುತ್ಕೋ, ನಿಂಗಲ್ಲ.
ನೀನು ಕೇಕ್ ಕೊಡಲ್ಲ ನೀನು ಹಂಗೆ ಮಾಡಿದ್ರೆ.
ಓಕೆ, ಕೊಡಲ್ವಂತೆ.
ನಾನು ಇಡೋದೇ ಇಲ್ಲ ಆಮೇಲೆ. ಓಡ್ ಬಂದ್ಬಿಡ್ತಾಳೆ ಗೈಸ್, ಗೊತ್ತಿಲ್ಲ ಅವಳು. ಬನ್ನಿ.
ಅದರಲ್ಲೂ ಐಸ್ ಕ್ರೀಮ್ ಇರುತ್ತಲ್ಲ, ಅದಕ್ಕೆ.
ಓ, happy birthday.
Thank you, thank you, thank you so much. Bapu.
ಬಾ. ಅಯ್ಯೋ, ನಾನು ತೂರ ಹತ್ರ ನಿದ್ದೆನೇ ಮಾಡಿಲ್ಲ. ಈ ಶ್ವೇತನ್ ಬರ್ಡೇ ಹೋಗ್ಬೇಕು ನಾಳೆ ಅಂತ ಹನ್ನೆರಡು ಗಂಟೆ ರಾತ್ರಿಯಲ್ಲಿ.
ಚೆನ್ನಾಗಿದೆ ಅಲ್ಲ ಅದು ಬಟರ್ಫ್ಲೈ? ಇಟ್ಕೋಪ.
ಇಟ್ಕೋ.
ಏ, ಇದಿಲ್ವಮ್ಮ ಸ್ಪಾರ್ಕಲು?
ಒನ್ ಟೂ
ಆಯ್ತು ಆಯ್ತು ಆಯ್ತು.
ಬಂಗ್ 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 ಹುಷಾರಿಲ್ವಾ ನಿಂಗೆ ಅಪ್ಪು? ಇಲ್ವಾ?
ತಗೋರಿ ಹಚ್ಚು.
ಹಚ್ ಅವ್ರಿಗೆ ಕೂಡ ಹಚ್ತಾರೆ.
ಮ್ಯಾಚ್ ಬಾಕ್ಸ್
ಮ್ಯಾಚ್ ಬಾಕ್ಸ್ ಎತ್ಕೊಳ್ಳಿ ಸಿರಿ, ಓಡ್ತಾಳೆ.
ಊಟ ಮಾತ್ರ ಕೈ ತೊಳಿಬೇಕಲ್ಲ ಅಂತ.
ಮ್ಯಾಚ್ ಬಾಕ್ಸ್ ಅಂದ ತಕ್ಷಣ ಅಲ್ಲಿ ಎಲ್ಲಿ ಕೂತ್ಕೋತ.
ಪಾಪ ಅವಳು ಮ್ಯಾಚ್ ಮಕ್ಕಳು ಪಟಾಕಿ ಎದುರ್ಕತ್ತಾಳೆ.
ಆ್ಯಕ್ಚುಲಿ ಅನಿಮಲ್ಸ್ನು ಜಾಸ್ತಿ ಹಿಡಿಯಂಗಿಲ್ಲ ನೀನು.
ಹ್ಮ್ ಗೈಸ್, ಶಿರಿ ದೇವ್ರಿಗೆ ಇದು ಮಾಡ್ಬಿಟ್ಟವಳೆ, ಬೇಡ್ಬಿಟ್ಟವಳೆ, ಮ್ಯಾಚ್ ಬಾಕ್ಸ್ ಸಿಗಲಿಲ್ಲ. ಸೊ ಅದರಿಂದ ಸಿರಿ ಸೀಟ್
ಬಮ್ಮ ಇಲ್ಲಿ
ಸಿಕ್ತು ಮ್ಯಾಚ್ ಬಾಕ್ಸು.
ಹಾಂ ಕಟ್ ಮಾಡಿ.
ಹಿಡ್ಕೊ.
ಹ್ಯಾಪಿ ಬರ್ಡೇ ಹೇಳ್ಬೇಕು mummy. Happy birthday to you, happy birthday to you, happy birthday to you Shweta, happy birthday to you.
Happy birthday to you, happy birthday to you, happy birthday to you Shweta, happy birthday to you.
ಸಾಕು.
Thank you.
ಇದೇನು ಹಿಂಗೆ ಬಂದ್ಬಿಡ್ತು? ಖುಷಿ ಖುಷಿಯಾಗಿರಿ, ಯಾವ್ದಕ್ಕೂ
Jam ಥರನೇ.
Thank you so much.
ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿರಿ.
ಬರ್ತಾ ಬರ್ತಾ ಇನ್ನು ಪಾಸಿಟಿವ್ ಬರುತ್ತೆ. Thank you so much.
Appu ಏನದು ಕೇಕ್ ಹಂಗೆ ಮಾಡಿದ್ಯಾ?
ಫೋಟೋ ತೆಗಿ ಹಂಗೆ. ಅಪ್ಪಗೆ ತಿನ್ಸ್ಕೊಡಿ. ಅಪ್ಪು ತಗೋ, ಗಿಫ್ಟ್ ಕೊಡು.
ನಿಮಗೆ
ತಿನ್ಸು.
ಹ್ಞೂ
thank you.
Happy birthday ಹೇಳೋ.
ಅವ್ನು ತಿನ್ನೋದು
Thank you. ನಾನು ಬನ್ನಿ.
ತಗೋ, ತಿನ್ನಿಸ್ತಲ್ಲ, ಗಿಫ್ಟ್ ಕೊಡು.
ಅವನ ಕೈಯೆಲ್ಲ ಇದಾಗಿದೆ. ಏಯ್ ಬಲ್ಗೆ ಹೇಳ್ಕೊಡು.
Thank you. ನಾನು ನಿಮ್ಮದು ಅಂದ್ಕೊಂಡೆ ಇದನ್ನ. Thank you.
ಅವನೇ ಕೊಡ್ಬೇಕಂತೆ, ನನಗೆ ಬ್ಯಾಗ್ ಕೊಟ್ಟಿದ್ದಾರೆ, ನಾನು ಅದೇ ಕೊಡಬೇಕು ಅಂತ ಹೋಗಿರಿ.
ಇದನ್ನ Thank you Appu.
ಅವನು ಹ್ಯಾಂಡ್ ವಾಶ್ ಮಾಡೋಕೆ ಹೋದ.
ಅವ್ರ ಕೈ ತೊಳ್ಕೊಂಬಂದ್ಬಿಡ್ಲಿ ಮಮ್ಮಿ, ಶ್ವೇತ ಅವ್ರ ಆಮೇಲೆ.
ಯಾರು? ಹಾಂ, happy birthday.
Thank you. Thank you Appu.
ಆಯ್ತಾ?
Nice. ಇಬ್ರು ಸೇಮ್ ಸೇಮ್
ಅದೇ ಇದು pattern change but Same.
colour.
ನಿಮ್ಗೆ ಸ್ವಲ್ಪ ದೊಡ್ಡದು, ಚೂರು ಚಿಕ್ಕದು.
Thank you Appu once again.
ಅಂದರೆ ಡಿಫ್ರೆಂಟ್ ಆಗಿದಲ್ಲ ಅದು, ಕ್ಲಾತ್ ಅಲ್ಲಿ ಮಾಡಿರೋದು ಅಂತ.
ಹ್ಞೂ thank you.
Happy birthday. Stitch ಮಾಡಿಸ್ಕೋಬೇಕು ಅದನ್ನು, Stitch ಮಾಡಿಸ್ಕೊಂಡು ಹಾಕೋಬೇಕು.
Thank you. ಯಾವಾಗ ನಿಮ್ಮ ಸೀಮಂತಕ್ಕೆ ಹಾಕೋ ಬರ್ತೀನಿ. Thank you.
ಚೆನ್ನಾಗಿದೆಯಾ? ಕಲರ್ ಇಷ್ಟ ಆಯಿತಾ? ಆ್ಯಕ್ಚುಲಿ ಸೇಮ್ ಕಲರು
ಯಾವುದು? ಇವ್ರು ಡ್ರೆಸ್ ಹಾಕಿ
ಇದು ಅದು ಅಂತ
ಇದು ಅಲ್ವಾ?
ಯಾವುದು?
ಇಲ್ಲ, ಶೈನಿಂಗ್ ಬರುತ್ತೆ.
ಇಲ್ಲ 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 ಇಲ್ಲ, ಅದೇ ಬೇರೆ ಇದೆ.
ಆಯ್ತವ್ರು ನೋಡಿ, ಹೋಟೆಲಿಂದ ಪಾರ್ಸೆಲ್ ತಂದಿದ್ದಾರೆ.
ಎರಡು ಬಿರಿಯಾನಿ ಯಾಕೆ ಓಪನ್ ಮಾಡ್ತಾ ಇದ್ದೀವಿ? ಒಂದು ಖಾಲಿ ಆಗಲೇನು?
ಒಂದು ಖಾಲಿ ಆಗಿದೆ, ಒಂದು
ಮೂಸು ನೀನು, ಮೂಸು ಮೂಸು ಮೂಸು.
ಬೋಂಡು.
ಹಾಂ, ಸಾಕು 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 ಸಾಕು.
ಅದಕ್ಕೆ ಲೇಟಾಗಿ ಬನ್ನಿ ಅಂದಿದ್ದೆ ಗೈಸ್. ನೋಡಿ, ಲೇಟಾಗಿ ಬನ್ನಿ ಅಂದರು ಅಂದಲ್ಲ.
ಹ್ಞೂ, ತಿನ್ನಪ್ಪ ಈಗ. ಹ್ಞೂ.
ನಾನು ಹಾಕೊಡ್ತೀನಿ ಪ್ಲೇಟ್ಗೆ. ಏ, ಚೆನ್ನಾಗಿ ಬರ್ತಾ ಇದೆ ವಿಡಿಯೋ.
ಅಲ್ವಾ?
ನಾನು ಫೇರ್ ಆಗಿದ್ದೀನಾ, ಡಲ್ ಆಗಿದ್ದೀನಾ?
ಫೇರ್ ಆಗಿದೆ,
ಡಲ್ ಸ್ವಲ್ಪ
ಡಲ್ ಆಗಿದ್ದೀನ?
ಫೇರ್
ಸ್ವಲ್ಪ ಸ್ವಲ್ಪ
ಇವರೆಲ್ಲ ಫೇರ್ ಫೇರ್ ಅಂತಾರೆ.
ಫೇರ್ ಫೇರ್.
ಇದಾಗಿರ್ಬಾರ್ದು,
ಇಲ್ಲ, ಡೈಲಿ ನೋಡೋದು
ಹಾಂ,
ಚೂರು ಡಲ್ ಅಂದ್ರೆ ಇದಾಗಿದೆ.
ಕೊಡು ಕಾರ್ತಿ.
ಪಿಂಪಲ್ಲು ಪಿಂಪಲ್ ಎಲ್ಲ ಹೋಗುತ್ತೆ ಅದ್ರದ್ದು ಏನು ಪ್ರಾಬ್ಲಮ್. ಸಿರಿ
ಅಲ್ಲಿದ್ದಾಳೆ ಸಿರಿ, ಇಲ್ಲಿ ಬಾ.
ಬಾಯ್.
ಬಾ.
<laughs>
ಬೈಕೊಂಡ್ರು ಏನೋ, ಕಾರ್ ನಿಲ್ಸ್ಬಿಟ್ಕೊಂಡು ಹೋಗಿದ್ದು.
ಈ ಕೊಡು. Thank you so much once again.
ಅಲ್ಲಿ ಬಾಯ್ ಮಾಡು. ನಿಮ್ಮ ನಿಮ್ಮ ಏನು ನಿಮ್ಮ ಅಣ್ಣ ಇವನು ಶ್ವೇತಾ ಅಂತಾನೆ ಕಣ್ರಿ.
ಏನು
ಅಣ್ಣ ತಂಗಿ
ಹಾಂ, ಅಣ್ಣ ತಂಗಿ.
ಹುಷಾರಾಗಿ ಭೂಮಿಯವರೇ,
ಸಾಕು ಬಾ.
ಹಾಂ, ಬಾಯ್ ಬಾಯ್.
ನಾಳೆ ಸಿಕ್ಕಿ. Thank you once again.
ಹಾಂ,
Thank you ಅಣ್ಣ.
bye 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 ಸರಿ, ಹಾಂ ಬರ್ತೀನಿ.
once again happy birthday
ಹಾಂ ಬಾಯ್.
ಬಾಯ್ ಬಾಯ್ ಬಾಯ್. ಇಲ್ಲಿ ಸರಿ, ಬಾಯ್ ಮಾಡು ಅಲ್ಲಿ.
Siri.
ಬಾಯ್ ಬಾಯ್
ನಗಿ ಬಾಯ್.
ಬಾಯ್.
ಬಾಯ್ ಅಣ್ಣ.
ಹ್ಞೂ,
ಹಾಂ ಬಾಯ್ ಬಾಯ್
ಬಾಯ್ ಕಡೆ ಸೈಡ್.
I sim
aunty ಕೇಳಿದೆ ಅಂತ ಹೇಳಿ.
ಹಾಂ ಡನ್.
ಬಾಯ್.
I sim
ಹುಷಾರು, ಫೋನ್ ಮಾಡಿ.
ಹಾಂ, okay okay, bye.
I sim I ಸರಿಮ್ I ಸರಿಮ್.
ಓ ಯಾಕಪ್ಪ? ಎಸ್ ಗೈಸ್, ಹೊರಟ್ವಿ ಆ್ಯಂಡ್ ಪಾರ್ಸಲ್ ಬಂದಿದೆ ಇವತ್ತು.
ಬಾಯ್.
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 ಹಾಂ ಬಾಯ್ ಬಾಯ್.
ಗುಬ್ಬಿ ಅಂತ ಕರೀತವ್ರೆ.
ಪಾರ್ಸಲ್ ಬಂದಿದೆ, ಈಗ ಅದನ್ನು ಬೇರೆ ಕಲೆಕ್ಟ್ ಮಾಡ್ಕೊಂಡು ಹೋಗಬೇಕು. ಪಕ್ಕ ಈ ಸಲ ಬಂದಿರೋ ಪಾರ್ಸಲ್ ಡಿಕ್ಕಿಗಂತೂ ಸಾಕಾಗಲ್ಲ. ಸೊ ಅದಕ್ಕೇ ಇಲ್ಲೆಲ್ಲ ಇಟ್ಕೊಂಡು ಹೋಗ್ಬೇಕಾಗುತ್ತೆ ಈ ಸಲ. ತುಂಬ ಜಾಸ್ತಿಗೆ ಹಾಕ್ಬಿಟ್ಟಿದ್ದೀನಿ ಈ ಸಲ, ಚೆನ್ನಾಗಿದೆ ಅಂದ್ಬಿಟ್ಟು ಜಾಸ್ತಿನೇ ತರಿಸಿದ್ದೀನಿ. ಅಪ್ಪು ಸ್ಕ್ರ್ಯಾಚ್ ಆಗುತ್ತೆ.
ಅಪ್ಪು ಅಪ್ಪು ಸ್ಕ್ರ್ಯಾಚ್ ಆಗುತ್ತೆ.
ಅಣ್ಣ, ಆರ್ you excited ನನ್ನ ಪಾರ್ಸಲ್ ನೋಡೋಕ್ಕೆ?
ಹ್ಞೂ ಹ್ಞೂ
ಹಾಂ, ಫುಲ್ ಖುಷಿ. ನನ್ನ ಹೆಂಡತಿ ಏನೋ ಮಾಡ್ತಾವಳಲ್ಲ ಅನ್ನೋ ಖುಷಿ ನನ್ನ ಗಂಡಂಗೆ. ಏನ್ರಿ ಖುಷಿನಾ?
ಹ್ಞೂ
ಖುಷಿನೇ ಇಲ್ವಾ ಹೇಳು?
ಯಾವುದು ಬರಲಿಲ್ಲ ಅಂದರೆ ಸಾಕು. ಸುಮ್ಮನೆ ಇರೇ, ಫಸ್ಟ್ ಇಲ್ಲಿ ಕ್ರಾಸ್ ಆಗ್ಬಿಟ್ಟು.
ಎಸ್ ಗೈಸ್, ಟ್ರಾಫಿಕ್ ಆಗೋಯ್ತು, ಅದಕ್ಕೆ ವಿಡಿಯೋ ಕಟ್ ಮಾಡಿಬಿಟ್ಟೆ. ಪ್ರಮೋದ್ ಅವರು ಮಾತಾಡೋಕ್ಕಾಗಲಿಲ್ಲ. ಇವಾಗ ಹೇಳ್ರಿ,
ಹ್ಞೂ
ಹೇಗಿದೆ ಹೆಂಗೆ ಗ್ರೋತು?
Step by step step by step increase ಆಗ್ತಾ ಇದೆ.
ಚೆನ್ನಾಗಿ ಮಾಡ್ತಾ ಇದ್ದೀನ? ಮಾಡ್ತೀನ? ಮುಂದೆ ನಡ್ಸ್ಕೊಂಡು ಹೋಗ್ತೀನ?
ರೆಸ್ಪಾನ್ಸು ಚೆನ್ನಾಗಿದೆ ಹಂಗೆ.
ಅಂಗಡಿಗಳು ಓಪನ್ ಮಾಡ್ತೀನ? ಅಂಗಡಿಗಳು ಓಪನ್ ಮಾಡ್ತೀನಿ.
ಹ್ಞೂ
ರೀ ನಗ್ಬೇಡ ನಗ್ಬೇಡ ರೀ, ಹೇಳು.
ಏನು
ಅಂಗಡಿಗಳು ಓಪನ್ ಮಾಡ್ತೀನ?
ಬೇಡಪ್ಪ, ನಮ್ಗೆ ಆ ಥರ ಅಷ್ಟೊಂದು ದುರಾಸೆ ಇಲ್ಲ.
ಅಷ್ಟೊಂದು ದುರಾಸೆ ಇಲ್ವಾ? ಲೈಫ್ ಮನೇಲೇ ಮಾಡ್ತೀನಿ ಹಂಗಾರೆ. ನನ್ನ ಗಂಡ ಹೇಳಿದ್ಮೇಲೆ ಮುಗೀತು. ಮುಂದೆ ನೋಡೋಣ ಫ್ಯೂಚರಲ್ಲಿ ಅಲ್ಲ. ಇನ್ನು ನಾವು ಚಿಕ್ಕ ಚಿಕ್ಕ ಪ್ರತಿಭೆಗಳು, ಮುಂದೆ ನೋಡೋಣ. ಆಮೇಲೆ ಅಂಗಡಿ ಮೇಲೆ ಬಿಲ್ಡಿಂಗು ನಮ್ಮದು ಸ್ವಂತ, ನೋಡೋಣ ಆವಾಗ. ಪಾರ್ಸಲ್ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಕಾಲ್ ಮಾಡಲಾ ರೀ? ಹಾಂ, ಕಾಲ್ ಮಾಡಲಾ?
ಹಾಂ,
ಅಲ್ಲಿಗೆ ಹೋದ್ಮೇಲೆ ಮಾಡಲಾ?
ಅದೇ.
ಗೈಸ್ ನೋಡಿ, ಹೊಸ ಸ್ಟಾಕ್ಗಳು ಎಲ್ಲ ಬಾಕ್ಸಲ್ಲಿ ಬಂದಿತ್ತು. ಆ್ಯಕ್ಚುಲಿ ಎಲ್ಲ ತೆಗ್ದು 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 ಹಂಗೆ ಇಟ್ಟಿದ್ದೀವಿ. ಸೇಲಾದ್ರೆ ಹಂಗೆ ಹಾಕಿ ಕಳಿಸ್ಬೇಕಲ್ಲ ಅಂದ್ಬಿಟ್ಟು. ಆ್ಯಂಡ್ ಸ್ವಲ್ಪ ಹಳೇದು ಇದ್ರೊಳಗಡೆ ಹಾಕಿ ಇಟ್ಟಿದ್ದೀನಿ. ಎಲ್ಲಿದೆ ಎಲ್ಲಿದೆ ಎಲ್ಲಿದೆ? ಆ್ಯಂಡ್ ಸ್ವಲ್ಪ ಒಂದೆರಡು ವೀಡಿಯೋ ಮಾಡಿದೆ, ಆಗಲಿಲ್ಲ, ಕತ್ತು ನೋವು ಶುರು ಆಗಿಬಿಟ್ಟು. ಅದಕ್ಕೆ ವೀಡಿಯೋ ಎಂಡ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಇವಾಗ ಯಾವ್ದು ಆರ್ಡ್ರ್ ಆಯಿತು ಪಾರ್ಸಲ್ ಹೋದ್ಮೇಲೆ ಅದನ್ನು ಬೇಗ ಬೇಗ ಎಲ್ಲ ಪ್ಯಾಕ್ ಮಾಡಿಕೊಂಡೆ. ಇನ್ನೊಂದಷ್ಟು ಆರ್ಡ್ರ್ಗಳು ತೊಗೊಂಡೆ. ಇನ್ನೂ ಜ್ಯುವೆಲ್ಲರಿಗಳಿಲ್ಲ, ಜ್ಯುವೆಲ್ಲರಿಗಳನ್ನ ಪ್ಯಾಕ್ ಮಾಡಬೇಕು. ಅಲ್ಲಿ ತೆಗ್ದು ನೋಡಿ ಮಾಡಿ ಎಲ್ಲ ಮಾಡಬೇಕು. ಫುಲ್ ಟಯರ್ಡ್ ಗೈಸ್, ಹೆಡ್ಡೇಕ್ ಜಾಸ್ತಿ ಆಯಿತು. ಆ್ಯಂಡ್ ಒಂದು ಇವತ್ತು ಪ್ರಮೋಷನ್ ವೀಡಿಯೋ ಮಾಡಿ ರಶ್ಮಿ ಅಕ್ಕಂಗೆ ಕಳಿಸ್ಬೇಕಿತ್ತು, ಅದು ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದು ಮಾಡಬೇಕು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಲೈಫ್ ಏನು ಕಮೆಂಟ್ ಮಾಡಿ. ಮತ್ತೆ ಅವ್ರು ಸಿಗ್ತೀನಿ ಎಲ್ಲ ಕೇಳ್ತಾರೆ. Love you all, bye.
ಇವತ್ತು ಬೇಡ ಅಂದರು ಐಸ್ ಕ್ರೀಮ್ ತಿಂದ ಅಪ್ಪು. ಮತ್ತು ಅವನಿಗೆ ನೆಗಡಿ ಶುರುವಾಗಿದೆ. ಚೆನ್ನಾಗಿ ಇವಾಗ ವಿಕ್ಸ್ ತಿಕ್ಕಿ ಮಲಗ್ಸೋದೆ ಅಪ್ಪುಗೆ. ಬೇಡ ಅಂದರೂ ಕೇಳಲ್ಲ ಗೈಸ್, ತಿಂತಾನೆ. ಅಂದರೆ ನೆಗಡಿ ಆದರೆ ಅವನಿಗೆ ಬೇಗನೆ ಹೊರ್ಟೋಗ್ಬಿಡುತ್ತೆ. ಇರಲಿಲ್ಲ, ನಿನ್ನೆ ಐಸ್ ಕ್ರೀಮ್ ತಿಂದ ತಕ್ಷಣ ಬತ್ತು. ಮತ್ತು ನನಗೂ ಪ್ರಮೋದ್ ಅವ್ರು ತೊಗೊಂಡ್ಬಿಟ್ಟು ನನಗೊಂದು ತಂದಿದ್ರು, ಅವನಿಗೊಂದು ತಂದಿದ್ರು. ಈಗ ನನಗೆ ಗೊತ್ತಾಗೋಯ್ತು, ಯಾಕಂದರೆ ಹೆಡ್ಡೇಕ್ ಇದೆ, ಇವಾಗ ಐಸ್ ಕ್ರೀಮ್ ತಿಂದರೆ ನಾನು ಖಂಡಿತ ಬೆಟರ್ ಇಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ನಾನು ತಿನ್ನಲ್ಲ ಅಂದ್ಬಿಟ್ಟು ನಾನು ಕನ್ಫರ್ಮಾಗಿ ಹೇಳ್ಬಿಟ್ಟೆ. ಆ ನನಗೆ ತಂದಿದ್ದ ಐಸ್ ಕ್ರೀಮ್ನು ತಿಂದು, ತನಗೆ ತಗೊಂಡಿದ್ದ ಐಸ್ ಕ್ರೀಮ್ನು ತಿಂದ. ಅದಕ್ಕೆ ಅವನಿಗೆ ಕೋಲ್ಡ್ ಆಗಿದೆ ಇವಾಗ. ಆ್ಯಂಡ್ ನಮ್ಮ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಚೆನ್ನಾಗಿ ಮಾತಾಡ್ಸಿದ್ರು, thank you. And ತುಂಬ ಕಡೆ ಮಾತಾಡಿಸ್ತಾ ಇರ್ತೀರ, ಕಂಡು ಹಿಡಿತಾ ಇರ್ತೀರ, ವ್ಲಾಗ್ ನೋಡ್ತೀನಿ ಅಂತೀರ, ತುಂಬ ಖುಷಿಯಾಗುತ್ತೆ. ಹುಡುಗರೇ ಆಗಿರಲಿ ಹುಡುಗಿರೇ ಆಗಿರಲಿ, ಸಿಸ್ಟರ್ ಬ್ರದರ್ ಯಾರೇ ಆಗಿರಲಿ, ತುಂಬ ಚೆನ್ನಾಗಿ ಮಾತಾಡ್ತೀರಾ. Thank you so much. And ಅದು ನಾನು ಕಾರೊಳಗಡೆ ಕೂತಿರ್ತೀನಿ, ನಾನು ಕಾಣೋದೇ ಇಲ್ಲ, ಬಂದು ಮಾತಾಡಿಸ್ತೀರಾ, ತುಂಬಾ ಖುಷಿಯಾಗುತ್ತೆ. Thank you. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, bye.